ಒರಿಜಿನಲ್ ರೀ ಇದು.
ಡಮ್ಮನತ್ತ.
ದಮ್ ಅಂತೈತ್ರಿ.
ಹಾಂ, ಕೊಟ್ಟು ನಿಮಗೆ
ಅಲ್ಲೇ ಒಂದು 20 ವರ್ಷ ಆಯ್ತು ರೀ.
20 ವರ್ಷ ಆತಲ್ಲ, 20 ವರ್ಷದ ಗನ್ ಇದು.
ಹ್ಞೂ ಹ್ಞೂ
ಇದ್ರಾಗ ಏನಿಲ್ಲ, ಉಪ್ಪು ಖಾರ ಬೆಳ್ಳುಳ್ಳಿ.
ಹ್ಞೂ ಬೆಳ್ಳುಳ್ಳಿ ಒಳ್ಳೆಣ್ಣೆ ಇಂತ ಹಾಕಿ ಕೊಡ್ತೀವಿ.
ಹಾಂ, ದಿನ ದಿನ ಶುಂಠಿ ಹಾಲು.
ಹಾಲು ಸುಂಟು ಉಣ್ಲಿಕ್ಕಂದ್ರೆ ನಿದ್ದೆ ಬರಗಲ್ರಿ. ಹಾಲು ಸುಂಟು ಉಣ್ಬೇಕು ಮತ್ತೆ, ಹಂಗಾರೆ ನಿದ್ದೆ ಕಡ್ದು ಮಗ.
ಸಾಕು ಸಾಕು.
ನೀವು ಯಾವಾರ ಗುಳಿಗೆ ನುಂಗಿ ನಿದ್ದೆ ಮಾಡ್ತಾರೆ, ನಾವೆಲ್ಲ ಹಾಲು ಸುಂಟು ಉಂಡ್ರೆ ನಿದ್ದೆ ಬರೋದು ನಮಗೆ.
ಹಾಂ ಹಾಂ ಹ್ಞೂ
ಯಾಕಾರ ಆತ ಈಗ ಪ್ಲಿಂಗ್ ತೆಗಿತಾರ, ಇಷ್ಟು ಕಾಪ್ ಸೀಟ್ ತೊಡ್ಕೊಂಡು ಪ್ಯಾಡ್ ತೊಡ್ಕೊಂಡು
ಹಾಂ ಹ್ಞೂ ಹ್ಞೂ ಅಲ್ಲ, ಜಸ್ಟ್ ಸಿನಿಮಾ ಗಿನ್ಮಕ್ಕೆ ಹೋಗ್ಯಾನ ಅಮ್ಮರ್ನ ಕರ್ಕೊಂಡು
ಹೋಗಿನೊಮ್ಮೆ ಕುಟ್ಟಿಗೆ ಹೋಗಿನಿ.
ಹೋಗ್ಯಾನ. ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ನಾವು ಇಷ್ಟು ದಿನ ಫುಟ್ಪಾತ್ ಮೇಲಿರೋ ಹೋಟೆಲ್ಲು, ಅತಿ ಕಡಿಮೆ ಚೀಪ್ ರೇಟಿನ ಹೋಟೆಲ್ ತೋರಿಸಿದ್ವಿ, ಅವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂತ ತೋರಿಸಿದ್ವಿ. ಆದರೆ ನೀವು ಇವತ್ತಿಗೂ ಎಲ್ಲೂ ಯಾರೂ ಮಾಡದೇ ಇರೋಂಥ ಹೊಸ ಪ್ರಯತ್ನ ಮಾಡ್ತಾಯಿದ್ವಿ. ಏನಂತಂದರೆ, ನಮ್ಮ ಸಂಚಾರಿ ಕುರಿಗಾಯಿಗಳು ಇರ್ತಾರಲ್ಲ, ಅವ್ರ ಹಟ್ಟಿಲಿ ಊಟ ಯಾವ ಥರ ಇರುತ್ತೆ, ಅವ್ರದ್ದು ಜೀವನ ಶೈಲಿ ಯಾವ ಥರ ಇರುತ್ತೆ, ಅವ್ರದ್ದು ದಿನಂಪ್ರತಿ ಏನು ಮಾಡ್ತಾರೆ ಅಂತ ತೋರಿಸೋಣ ಅಂತ ಇವತ್ತು ನಾನು ಬಂದಿದ್ದೀನಿ. ಅವ್ರನ್ನ ಒಂದು ಸ್ವಲ್ಪ ಮಾತಾಡ್ಸೋಣ ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಬನ್ನಿ, ಇವತ್ತು ಅವರ ಜೀವನ ಶೈಲಿ ಹೆಂಗಿರುತ್ತೆ, ಅವರ ಹಟ್ಟಿಲಿ ಊಟ ಹೆಂಗಿರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ ರೀ, ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನಮಸ್ಕಾರ ನಮಸ್ಕಾರ. ನಾವು ಅರಸಿನಕೆರೆ, ಕೊಪ್ಪಳ ತಾಲೂಕು ಮತ್ತು ತೆರಕಲ್ಗಡ ಹೋಬಳಿ, ಅರಸಿನಕೆರೆ ಗ್ರಾಮ.
ನಿಮ್ಮ ಹೆಸರು?
ಸಿದ್ದಪ್ಪ ಅಂತ.
ಸಿದ್ದಪ್ಪ ಅಂತಂದು.
ಹ್ಞೂ, ಸಿದ್ದಪ್ಪ ಅರಸಿನಕೆರೆ.
ಸಿದ್ದಪ್ಪ ಅರಸಿನಕೇರಿ. ಎಷ್ಟು ಅದಾವ ರೀ ಅಜ್ಜಾರ್ ನಿಮ್ಮ ಕುರಿ ಎಲ್ಲ?
ಇವು ಮರಿಮಟ್ರ ಅಂದ್ರೆ ಒಂದು 800-900 ಆಗ್ಬೋದು ರೀ.
800-900 ಅಷ್ಟಕ್ಕೊಂದ ಕುರಿ ಅದಾವ ರೀ.
ಹ್ಞೂ ಹ್ಞೂ
ಹಾಂ, ಇವತ್ತು ನಿಮ್ಮ ಹಟ್ಟಿಗೆ ನಾವು ಊಟ ಮಾಡಮ್ಮ, ಸ್ಪೆಷಲ್ ಏನಿರುತ್ತೆ ಅಂತಂದು ಬಂದೀವಿ ಅಲ್ಲಿ.
ನೋಡ್ರಿ, ದೇವ್ರು ಕೊಟ್ಟ ಶಿವದಾನ ರೀ ಅದ.
ಹಾಂ
ಇದ್ದದ್ದು ಊಟ ಮಾಡ, ಸೊಂಟಿ ಮಜ್ಜಿಗೆ ಅಂತೂ ಬಿಡುಗಡೆ ಇಲ್ಲ, ಇಷ್ಟಂತ ಐತ್ರಿ.
ಹಾಂ, ದಿನ ಅದ ಇರುತ್ತೆ?
ಎಲ್ಲರೂ ದಿನ ಒಂದು ಬೇರೆ ಬೇರೆ ಅಡುಗೆ ಇರ್ತಾವೆ.
ದಿನ ಒಂದು ಬೇರೆ ಬೇರೆ ಅಡಿಗೆ.
ಹ್ಞೂ, ಬೇರೆ ಬೇರೆ ಅಡುಗೆ.
ಏನೇನು ಮಾಡ್ತೀರಿ ನೀವು?
ಒಂದು ದಿವಸ ನೋಡ್ರಿ ಅನ್ನ ಸಾರು ಮಾಡ್ತಾರೆ, ಒಂದು ದಿವ್ಸ ಸೊಂಟಿ ಮಜ್ಜಿಗೆನೂ ಮಾಡ್ತೀವಿ, ಒಂದು ದಿವಸ ಕೋಳಿನ ಕೊಯ್ತೀವಿ.
ಹಾಂ ಹಾಂ
ಇದ್ದದ್ದು ಹೇಳೋ ಮತ್ತೆ ಏನಪ್ಪ, ಒಂದು ದಿವಸ ಮತ್ತೆ ಏನೋ ಒಂದು ಹಂಗ ಒಂದು ದಿವಸ ವಡಿ ಮಿಡಿಚಿ ಮಾಡ್ತೀವಿ, ಒಂದೊಂದು ದಿವಸ ಖಾರ ಮಂಡಳ ದಾಣಿ ಮಾಡ್ತೀವಿ, ಇಂಥವೊಂದು ಮಾಡ್ತೀವಿ ರೀ.
ಹಾಂ ಹಾಂ ಹಾಂ
ಹಂಗೆ ಮಕ್ಳು ಮತ್ತೆ ಉಣ್ಬೇಕಲ್ರಿ.
ಹಾಂ. ಎಷ್ಟು ಜನ ಅದಾರ ಅಜ್ಜಾರ್ ನಿಮ್ಮ ಮನ್ಯಾಗ?
ಒಟ್ಟು 35 ಜನ ಐತ್ರಿ. ಹ್ಞೂ, ಸರ್ 35 ಜನ ರೀ.
ಇದು ನಿಮ್ದು ಹಟ್ಟಿ ಏನ್ರಿ ಇದು ಮನಿನ?
ಇದು ಶೆಡ್ ರೀ ಇದು.
ಇದು ಶೆಡ್.
ಹೌದು ರೀ.
ಇಷ್ಟದಾಗ ಇರ್ತೀರ ಎಲ್ಲರೂ?
ಹ್ಞೂ, ಇದ್ರಾಗ ಮತ್ತೆ ಮಳೆ ಬಂದ್ರಿ ನಮ್ಮ ಆಳ್ ಚೀಲ ಇರ್ತಾವೆ ರೀ.
ಹ್ಞೂ,
ನಮ್ಮ ಆಳ್ ಚೀಲ ಮಕ್ಕಳು ಹೆಣ್ಮಕ್ಳು ಅಷ್ಟು ಯಾರು ಇರ್ತಾರೆ.
ಇಲ್ಲೇ ಇರ್ತಾರ.
ಹ್ಞೂ,
ಒಳಗೆ ಹೆಂಗೈತೆ ತೋರ್ಸಿ ಬರ್ರಿ ಸರ್.
ಒಳಗಂತೂ ಸಡ್ಡು ಕೆಬ್ಬಣ ಮಾಡಿಸಿವ್ರಿ ನಾವು ರಾಡಿಂದ.
ಹ್ಞೂ,
ಆ ರಾಡಿಂದ ಮಾಡೀವಿ ರೀ.
ಇಲ್ಲಿ ತಂಗಿ ಏನೋ ಮಾಡಕ್ ಕುಂತಾಳ.
ರೊಟ್ಟಿ ಸುಡಕೈತಿ ನೋಡ್ರಿ.
ತಂಗಿ ಏನೋ ರೊಟ್ಟೆನವ?
ಹ್ಞೂ ರೀ.
ಸಜ್ಜಿ ರೊಟ್ಟೆ ಜೋಳ ರೊಟ್ಟೆ
ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎರಡು ಕಲ್ಸೈತ್ರಿ.
ಎರಡು ಕಲಸಿ ಅಂದ್ರೆ ಸಪ್ರೇಟ್ ಸಪ್ರೇಟ್ ಮಾಡೋದಿಲ್ಲ ನಾವು.
ಹ್ಞೂ. ಮಾಡ್ತೀವಿ ರೀ.
ಹಾಂ, ಇವತ್ತು ಸಜ್ಜಿ ರೊಟ್ಟಿ ಜೋಳ ರೊಟ್ಟಿ ಎರಡು ಮಿಕ್ಸ್.
ಹ್ಞೂ.
ಬಿಸಿ ಬಿಸಿ ರೊಟ್ಟೆ ಹಾಕರಿ ಇವತ್ತು ನಮ್ಗೆ.
ಈ ಇರೋದ ಸಡ್ಡು ಮಾಡಿಸಿವ್ರಿ. ಇದು 5,000 ರೂಪಾಯಿ ಐತ್ರಿ ಇದು.
5,000.
5,000 ರೂಪಾಯಿ ಐತ್ರಿ ಇದು.
ಹಾಂ,
ಇದು ಗನ್ನಿಂದಿರೋದು ಬ್ಯಾಟರಿ.
ಇದು ಗನ್ನು.
ಗನ್ ಇಡೋದು ಬಂದೂಕು ಐತ್ರಿ.
ಬಂದೂಕು. ಬಂದೂಕ್ ಐತಿ ನಿಮ್ಮ ಹತ್ರ?
ಹ್ಞೂ.
ತೋರಿಸ್ರಿ ಜರ. ಎದಕ್ಕೆ ಕೊಟ್ಟಾರ ಇದನ್ನ?
ಇದನ್ನ ನಮ್ಮ ಪ್ರಾಣಿ ಸಲುವಾಗಿ ರೀ, ಕಾಳ್ರ ಸಲುವಾಗಿ ಮಾಡೀವ್ರಿ ಅದನ್ನ.
ಹಾಂ ಹ್ಞೂ ಗೌರ್ಮೆಂಟ್ ಕೊಟ್ಟಿರೋದು?
ಗೌರ್ಮೆಂಟ್ ಕೊಟ್ಟಿರೋದು.
Licence gun.
ಹ್ಞೂ, ಚಿತ್ರಂಜನ್ ಮಾಡಿಸ್ಕೊಟ್ಟಾನ್ರಿ ಅದನ್ನು.
ಹ್ಞೂ
ಎರ್ದ ಗನ್ ರೀ ಅದು.
ಒರಿಜಿನಲ್ಲು?
ಒರಿಜಿನಲ್ ರೀ ಅದು.
ಡಮ್ಮನತ್ತ.
ದಮ್ ಅಂತೈತ್ರಿ ಅದು.
ಹಾಂ, ಎದ್ರ ಸಲುವಾಗಿ ಕೊಟ್ಟಿರೋದ್ರಿ ಅಜ್ಜರ್?
ನೋಡ್ರಿ, ನಮ್ಮ ಜೀವ ಸಂರಕ್ಷಣೆಗಾಗಲಿ.
ಜೀವ ರಕ್ಷಣೆ.
ಹ್ಞೂ, ಜೀವ ರಕ್ಷಣೆಗಾಗಲಿ.
ಅಂದ್ರ ಕರಡಿ ಪರಡಿ ಬರ್ತಾವ.
ಕಾಲ್ಡಿ ಬರ್ತದ್ರಿ, ಚಿರ್ಚ ಬರ್ತಾವ, ಇಂಥವೆಲ್ಲ.
ಹ್ಞೂ
ಮತ್ತು ನಮ್ಗೆ ಬೇಕೇ ಬೇಕಲ್ರಿ.
ಹ್ಞೂ
ಸುಳ್ಳು ಗುಂಡಾರಿಸಿವನ ಆರಾಮ್ ನಿದ್ದೆ ಮಾಡ್ತಾವ ನೋಡ್ರಿ ಕಣ ತುಂಬ.
ಹಾಂ, ಇಲ್ಲ ಅಂತಂದ್ರೆ ನಿದ್ದೆ ಆಗಲ್ಲ.
ನಿದ್ದೆ ಆಗಲ್ಲ. ಮತ್ತು ಆಗಲ್ಲ ಕುರಿ ಕಾಯ್ತಾರೆ.
ಹ್ಞೂ
ಇವತ್ತು ಕುರಿ ಕಾಯಕಲ್ಲಿ ಮತ್ತು ಮಕ್ಳು ನೋಡ್ಕೊಂಬಂದ್ಬಿಡ್ತಾವ. ನಮ್ಮ ಬೆಳ್ತಾನೆ ಎಲ್ಲಿ ಕಾಯ್ಬೇಕ್ರಿ ಅವ್ರು?
ಹ್ಞೂ
ಇಲ್ಲಂತೂ ಚಿಂತಿಲ್ಲ. ನಮ್ಮ ಅಡವಿಗಿದ್ದ ಅಲ್ಲಿ ಮಗಣಕ್ಕೆ ಹೋದಾಗ ಈ ಚಿತ್ರ ಕಾಡ್ರ ಕಾಟಾರ ಅಲ್ಲಿ.
ಹ್ಞೂ ಕಳ್ಳರ ಕಾಟ.
ಫುಲ್ ಕಾಡ್ರ ಕಾಟ.
ಹ್ಞೂ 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 ಇವೆಲ್ಲ ಏನು ಇಟ್ಟಿರಿ ಇಲ್ಲಿ ಒಳಗೆ?
ಅವು ದೇವ್ರ ಪೆಟ್ಟಿಗೆ ಅದ.
ಇದು ನೀವು ದೇವ್ರ ಪೂಜೆ ಮಾಡಪ್ಪ.
ಹ್ಞೂ, ದೇವ್ರ ಪೂಜೆ ಮಾಡೋದು ದೇವಿ.
ಹ್ಞೂ ಇವೆಲ್ಲ ಕಾಳು ಕಡಿ.
ಹ್ಞೂ. ಇವಷ್ಟು ಕಾಳು ಕಡೆ ರೀ. ಅವು ಟ್ರಂಕ್ ಬಟ್ಟೆ, ಇವು ಸ್ಕೈಗಡ್ಡಿ, ಇವೆಲ್ಲ ಈಡೆ ಮಾಡ್ಕ್ಯಂದ್ರು.
ಹ್ಞೂ ಹ್ಞೂ ಮಳೆ ಬಂದ್ರೆ ಇದ್ರಾಗ ನೀವು
ಈ ಮಳೆ ಬಂದು ಏನು ಸೋರಗಲ್ರಿ ಇದು.
ಸ್ವರ್ಗ ಲೋಟ.
ಸೋರ್ಗಲ್ರಿ.
ಹಾಂ
ಮತ್ತೆ ಬುಡಕ್ಕೆ ನೀರು ಬರ್ಬೇಕು.
ಅಡಿಲ ಮತ್ತೆ ಗದ್ದೆಗಳು ಹಾಕ್ತವಲ್ರಿ, ನೀರು ಬಂದ್ರೆ ಅಡಿಲೇಸಿ ಬರ್ಬೇಕ್ರಿ.
ಹ್ಞೂ ಹಾಂ
ಮತ್ತು ಹಂಗಾಗಿ ಅಡಿಲೆ ಇದು ಅಂತ ಸೆಟ್ ಮಾಡ್ಕೊಂತೀರಿ ಅದನ್ನು.
ಹಾಂ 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 ಒಟ್ಟು ನೀರು ಬರಬಾರ್ದು ಒಳಗೆ.
ನೀರು ಒಟ್ಟು ನೀರು ಬರಬಾರ್ದು ಒಳಕ್ಕೆ.
ಹಾಂ, ಇವೆಲ್ಲ ನಿಮ್ಮ ಆಡ್ರಿ.
ನಮ್ಮ ಆಡ್ರಿ ಇವು.
ಹ್ಞೂ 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 ಎಷ್ಟು ಅದಾವ ರೀ ಅಜ್ಜಾರ್ ಇವೆಲ್ಲ?
ಇವು 300 ಹಾಕವ್ರಿ.
ಇವು 300 ಆಗ್ತಾವೆ.
ಹ್ಞೂ.
ಕುರಿ ರೀ?
ಕುರಿ 500 ಚಿಲ್ಲರೆ ಐತ್ರಿ.
ಆ ಕಡೆ ಇದಾವನ್ರಿ ಅವೆಲ್ಲ ಕುರಿ.
ಹ್ಞೂ, ಬೇರೆ ಅಲ್ಲೇ ಐತೈತ್ರಿ.
ಹ್ಞೂ
ಇವನ್ ಆಡು ಬೇಲಿ ಕಡಿಯಾಕ ರೀ, ಹಂಗೆ ಬೇರೆ ಮಾಡಿಬಿಟ್ವಿ.
ಹ್ಞೂ ಹಾಂ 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 ಅಂದ್ರೆ ಮಿಕ್ಸ್ ಮಾಡಗಲ್ಲ ಆಡು ಕುರಿನ.
ಈ ಆಡು ಕುರಿ ಮೇಯ್ತಾರ ಆಗಲ್ಲ.
ಹ್ಞೂ
ರಾತ್ರಿ ಅಂತೂ ಅವು ಬೇಲಿ ಕಡಿಯಾಕೈತಿ ಬಿಡವಲ್ಲ, ಕಡ್ದು ಬೇಲಿ ತುಂಡು ಮಾಡಿಬಿಡ್ತಾವ.
ಹ್ಞೂ ಹ್ಞೂ ತಂತಿ ಬೇಲಿ ಅಂದ್ರೆ ಪ್ಲಾಸ್ಟಿಕ್ಕಿನೂ ಹಾಕಲ್ಲ ಆತು ಬೇಲಿನ.
ಅದಕ್ಕೆ ತಂತಿ ಮಾಡಿಬಿಟ್ವಿ ಅವಕ್ಕೆ. ಹ್ಞೂ ಹ್ಞೂ ಹಾಕಿದ್ರೆ ಕಡ್ದು ಬಿಡ್ತಾವ್ರಿ ಇವು.
ಕಡ್ದು ಬಿಡ್ತಾವಲ್ಲ ರೀ.
ಹ್ಞೂ.
ಇವೆಲ್ಲ ಕುರಿ.
ಇವು ಕುರಿ ರೀ ಇವು.
ಎಷ್ಟು ಅದಾವ ರೀ ಅಜ್ಜಾರ್ ಇದು ಅಷ್ಟು ತೋಟ?
500 ಚಿಲ್ಲರೆ ಐತೆ ನೋಡ್ರಿ ಇದು.
500 ಚಿಲ್ಲರೆ ಐತೆ.
ಹ್ಞೂ.
ಇವ್ರು ಹೆಂಗೆ ಮೇಯಿಸ್ತೀರಿ ಅಜ್ಜಾರ್ ಎಷ್ಟು?
ಇವು ಎರಡು ಹಿಂಡಿ ಹೋಗ್ರಿ ಇವು.
ಹಾಂ ಹಾಂ ಹ್ಞೂ ಮರಿ ಹಿಂಡು ಅನ್ನೋದು ಅಂದ್ರೆ 3 ಹಿಂಡು.
ಇವು ಎರಡು ಹಿಂಡಿ ಹೋಗ್ರಿ. ಆಡು ಒಂದು ಹಿಂಡಿ ಹೋಗೈತಿ, ಮರಿ ಒಂದು ಹಿಂಡಿ ಹೋಗೈತಿ. ಹ್ಞೂ. ಮೂರು ಹಿಂಡಿ ರೀ.
ಒಂದು ಹಿಂಡಿಗೆ ಎಷ್ಟು ಜನ ಅಜ್ಜಾರ್?
ಮೂವರು ಹೋಗ್ರಿ ಎಲ್ಲ ರೀ.
ಮೂವರು.
ಮೂವರು.
ಮೂವರು ಹೋಗ್ಬಿಡೋದು ಸರ್.
ಹ್ಞೂ.
ಅಲ್ಲ, ರಾತ್ರಿ ಇಷ್ಟೊತ್ತಿನಾಗ ಬಂದ್ಮ್ಯಾಗ ಮತ್ತೆ ನಿಮ್ಗೆ ಟೈಮ್ ಪಾಸ್ ಹೆಂಗೆ ರೀ ನೀವು ಮಾಡೋದು?
ಇಷ್ಟ ಒಂದು ತಾಸು 2 ತಾಸು ಅಷ್ಟ ಟೈಮಿ.
ಹಾಂ,
8, 9 ಅನ್ನೋದು ಮಕ್ಕಂಬಿಡ್ತೀವಿ ನಾವು.
8-9 ಮಕ್ಕೊಂಬಿಡ್ತೀರಿ.
ಮಕ್ಕಂಬಿಡ್ತಾರೆ.
ಅಲ್ಲ, ರಾತ್ರಿ 10 11 ತಮ್ಮ ಫೋನ್ ನೋಡ್ತೀವಿ ನಾವು.
ಏ ಇಲ್ಲ ಬಿಡ್ರಿ, ಅದು ಯಾವ ಫೋನ್ ಈ ಫೋನ್ ಇಲ್ರಿ.
<laughs> ಹಾಂ,
8, 9 ಮಕ್ಕಂತೀವಿ. ಮುಂಜಾನೆ ಬೆಳಗ್ಗೆ ಮುಂಜಾನೆ 3ಕ್ಕೆ ಹೇಳ್ತೀವಿ ರೀ.
3ಕ್ಕೆ ಎದ್ದು ಬಿಡ್ತೀರಿ.
3ಕ್ಕೆ ಹೇಳ್ತೀವಿ ರೀ.
ಹಾಂ ಹಾಂ ಹಾಗಾದ್ರೆ ಇಷ್ಟು ಜಲ್ದಿ ಊಟ ರೆಡಿ ಆಗ್ಬಿಡುತ್ತೆ ನಿಮ್ದು?
ಹ್ಞೂ, ಈಗ ಅಲ್ಲೇ ಊಟ ರೆಡಿ ರೀ.
ಹಾಂ
ಈಗ ಟೈಮ್ 8 ಐತ್ರಿ, 7, 7:30 ಐತ್ರಿ.
ಹಾಂ ಹ್ಞೂ
8 ಊಟ ರೀ, 9 ನಿದ್ದೆ.
9 ಅಂತಲೇ ನಿದ್ದೆ.
ನಿದ್ದೆ ಮತ್ತು 10, 9 ಐತಿ ಎಚ್ಚರಲ್ಲೇ ಎದ್ದು ಬಿಡ್ತಾರೆ.
ಹಾಂ ಹಾಂ ಹಂಗೆ
ಹಂಗಾಗಿ 15 ಅದಾವ ರೀ.
ಎಷ್ಟು ಆಕಳದಾವ ಇವು? 15 ಅದಾವ.
ಹ್ಞೂ,
ಹ್ಞೂ ಅಂದರೆ ನಿಮ್ಗೆ ಹಾಲಿಗೆ ಅದಕ್ಕೆ ನಿಮ್ಗೆ?
ನಮಗೆ ಸುಮ್ಮನೆ ಕರ್ಕರಿ ನಮಗೆ ಸರಿಯಾಗಿ ಬಿಡ್ತಾವೆ ನಾವು.
ಹ್ಞೂ
ಮಳೆ ಇಲ್ಲ ಇಲ್ರಿ, ಮಳೆ ಎಲ್ಲೆಲ್ಲಿ ಮಳೆ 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 ಏನಾಗೈತ್ರಿ. ಈ ವರ್ಷ ನೀರು ಇಲ್ರಿ ಸರಿ ಚೆಂದಾಗಿ.
ಹ್ಞೂ ಹ್ಞೂ
ಕುರಿದನಕ ನೀರು ಸಿಗೋಲ್ಲ ಊಟ.
ನೀರ ಸಿಗೋಲ್ವಲ್ಲ.
ಹ್ಞೂ ಹ್ಞೂ,
ಹ್ಞೂ ನೀರಿಂದ ಅಷ್ಟು ಸಮಸ್ಯೆ ಐತಿ.
ನೀರಿನ ದೊಡ್ಡ ಸಮಸ್ಯೆ ಐತ್ರಿ. ಗೌರ್ಮೆಂಟ್ ಏನಾರ ಸಹಾಯ ಮಾಡ್ರೆ ಎಲ್ಲ ಒಳ್ಳೇದಾಗೈತಿ. ಗೌರ್ಮೆಂಟ್ ಕಣ್ಣ ತೆಗಿವಲ್ಲ ನಮಗೆ.
ಅಲ್ಲ, ಎಲ್ಲಾರ ಕೆರೆಗೆ ನೀರು ತುಂಬಿಸೋದು ಇಂಥದ್ದು ಮಾಡ್ತಿಲ್ಲ?
ಇಲ್ರಿ, ಅದು ಅನ್ನ ಕೇಳಕೈತಿವಿ. ಕೆರೆಗೆ ಇಲ್ಲಿ ಒಂದು ಕೆರೆ ಐತ್ರಿ, ಆ ಕೆರೆ ತುಂಬಿಸ್ಬಿಟ್ರೆ ನಮ್ಗೆ ಚಿಂತಿನ ಬಗ್ಗೆ ಬಿಡ್ತೈತಿ.
ಹ್ಞೂ ಕುರಿಗೆ ನೀರು ಕುಡಿಯ.
ನಮ್ಮ ಜನದ ರೆಡ್ಡಿ ಮಾಡ್ತಂತಾನೆ ಯಾವಾಗ ಮಾಡ್ತಾನನ್ರಿ ಜನದ ರೆಡ್ಡಿ ಅವ್ ಮಾಡಿದ್ರೆಲ್ಲ ಗುರ್ತಾಗೈತ್ರಿ, ಮಾಡುವಲ್ರಿ.
ಹಾಂ ಹ್ಞೂ ಅದನ್ನೊಂದು ಸ್ವಲ್ಪ ಕೆರೆ ತುಂಬಿಸಿದ್ರೆ ಗುಣ ಆಗುತ್ತೆ.
ಹ್ಞೂ, ಅನುಕೂಲ ಆಗೈತ್ರಿ. ಇವತ್ತು ನಾಯಿನರಿಗೆ ಆತು, ಕಾಲ್ಡಿ ಎಲ್ಲಕ್ಕ
ಬಟ್ ಅದು ಕೆರೆಗೆ ನೀರು ತುಂಬಕ್ಕೆ
ಆ ಕೆರೆ ನೀರು ತುಂಬಿಡ್ರಿ ನಮ್ಮ ಕುರಿದಾನಕ್ಕೆ ಎಲ್ಲರಿಗೂ ಅನುಕೂಲ ಆಗೈತಿ.
ಹ್ಞೂ ಎಲ್ಲ ಊರನರಿಗೆ ಹಳ್ಳಿ.
ಊರನರಿಗೆ ಅಲ್ರಿ, ಕಳ್ಳಿ ಚಿರ್ಚಕ ನವಲಕ್ಕ ಎಲ್ಲಕ್ಕೂ ಅನುಕೂಲ ಆಗೈತಿ.
ಹ್ಞೂ ಹ್ಞೂ ಎಲ್ಲದಕ್ಕೂ ಅನುಕೂಲ.
ಎಲ್ಲ ಅನುಕೂಲ ಐತಿ ಪ್ರಾಣಿಗಳಿಗೆ.
ಯಾರು ನಿಮ್ಮ?
ಮುಂಜಾನೆ ಎಷ್ಟೊತ್ತಿಗೆ ಎದ್ದೇಳ್ತಾರೆ?
3 ಗಂಟೆ ಕೇಳ್ತೀವಿ ನಾವು.
ಮುಂಜಾನೆ 3 ಗಂಟೆ.
3 ಗಂಟೆ ಕೇಳೋದು.
ಹ್ಞೂ
3 ಗಂಟೆ ಆತು ಬರ್ರಿ, ಅಲ್ಲಿ ನಿದ್ದೆ ಬರಲ್ಲ ನಮಗೆ.
3 ಗಂಟೆ ಆತಂದ್ರೆ ನಿದ್ದೆ ಬರಲ್ಲ.
ಹ್ಞೂ, ನಿದ್ದೆ ಬರಲ್ಲ ನಮಗೆ. ಒಳ್ಳೆ ಅವ್ರು ಅಡುಗೆ ಮಾಡಕತ್ತಿರ್ತಾರೆ ಸ್ವಸ್ಥರು ಮಕ್ಕಳು, ಅವ್ರ ಮಕ್ಕಳೆಲ್ಲ ತಟ್ಟಿ ಬಡ್ಕಂತಾರ, ಮತ್ತು ಅವು ಓಟು ಮರಿ ಕುಡ್ಸ್ಯಂತಾರ, ತಪ್ಲು ಹೋಕಾರ
ಹ್ಞೂ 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 ಹೌದಲ್ಲ?
ಎಲ್ಲ ಮಾಡ್ತಾರೆ ಅವ್ರು. ಹ್ಞೂ,
ಹ್ಞೂ ಎಷ್ಟು ಸೌಕರ್ಯ.
ಇನ್ನು ಹ್ಞೂ ಜವಾರಿ ಕೋಳಿ ರೀ ಅವು ಒಂದು 20 ಅದಾವ ರೀ ಅವು.
ಜವಾರಿ ಕೋಳೆಲ್ಲ ಅದು ಎಷ್ಟು ಅದ? 20 ಅದಾವ.
ಹ್ಞೂ
ಹಿಡಿತೀರಿ ಸಣ್ಣ ಮರಿ ರೀ, ಜೇಡಿ ಮಾಡಿಸ್ರಿ. ನಾವು ಹತ್ತಿ ಬಿಟ್ಟು ದೂರ ಹೋದ್ರೂ ಮನೆ ಮನೆ ಬಂದ್ರೂ ಏನು ಕಾಣಲ್ಲ.
ಏನ್ ಬಂತ? ಏ ದಮ್ಗೆ ಮಾಡಿಸ್ಬಿಟ್ಟಿಯಪ್ಪ.
ಇಲ್ಲ ನೋಡ್ರಿ, ಏನು ಇಲ್ಲ ನೋಡ್ರಿ ಅದು. ಹಿಂಗೆ ಕೇಪ್ ಹಚ್ಚಿಲ್ರಿ ಬೇಸಿ.
ಈಗೆಲ್ಲ ಕಬ್ಬಣ ಮ್ಯಾಗಲ್ರಿ.
ಹ್ಞೂ ಎಷ್ಟು ವರ್ಷ ಆತ ಅದನ್ನ ಕೊಟ್ಟು ನಿಮಗೆ?
ಹ್ಞೂ, ಕೆಂಪಣ್ಣ ರೀ ಅದು. ಅಲ್ಲೇ ಒಂದು 20 ವರ್ಷ ಆಯ್ತು ರೀ.
20 ವರ್ಷ ಆತಲ್ಲ.
ಹ್ಞೂ ಹ್ಞೂ,
20 ವರ್ಷದ ಗನ್ ಇದು.
ಹಾಂ, ಇಲ್ಲಿದಾವ ಇಲ್ಲಿ ಇದಾವ ಇಲ್ಲಿ.
ನಂಬರ್ ಇರ್ತಾವಲ್ಲ ಇದು?
ನಂಬರ್ ಐತ್ರಿ, ನಂಬರ್ ಬರ್ರಿ ಇಡ್ತಾರ ಅವ್ರು.
ಹಾಂ, ಎದಕ್ಕೆ ಕೊಟ್ಟಿರ್ತಾರ ಅದು ನಂಬರ್ನ?
5 ರೂಪಾಯಿ.
ಅವು ಇರ್ ಕಳಿವ್ನು ಇರ್ತಾವಲ್ಲ ರೀ,
ಇದು
ಹಾಂ
ಕಳಿವ್ನು.
ಭಾರತದ ಧ್ವಜ ಚಿಹ್ನೆ ಚಿಹ್ನೆ ಐತಿ, ಲಾಂಛನ ಐತಿ ಇಲ್ಲಿ, ಅಶೋಕ ಚಿಹ್ನೆ.
ಹಾಂ ಎಲ್ಲಿ? ಹೌದಾ? ಓ
ಅಂದ್ರೆ ಇದು ಇದ್ರೆ ಮೋಸ್ಟ್ಲಿ ಇದು ಲೈಸೆನ್ಸ್ಡ್ ಇರ್ಬೇಕು, ಇದು ಲೀಗಲ್ ಲೀಗಲ್.
ಹಾಂ, ಆ ಥರ ಇರ್ಬೋದೇನೋ. Legal gun.
ಹ್ಞೂ,
ಅದರ ಕಿಡ್ತಾರ್ರಿ ಅದನ್ನ.
ಹೌದಲ್ಲ ಅದು?
ಹೌದೌದು.
ಹ್ಞೂ.
ನೀವೇ ಎಣ್ಣೆ ಹಚ್ಚಿರ್ತೀರ ಈ ನಮ್ಮ ಶೈನಿಂಗ್?
ಇಲ್ಲ ಇಲ್ಲ ಇಲ್ಲ, ಎಣ್ಣೆ ಕೊಬ್ಬರಿ ಎಣ್ಣೆ ಹಚ್ಕೊಂತಾರೆ.
ಕೊಬ್ಬರಿ ನಾವು ಮಗಲಿಟ ಮಗಂತೀವಲ್ಲ, ಜಂಗ್ ಇದೆಲ್ಲ ಇದು ಮಾಡ
ಹ್ಞೂ
ಜಂಗ್ ಬರ್ತಾವ ಮಳೆಗೆ, ಇದು ಕೆಟ್ಟು ಹೋಗಿಬಿಟ್ರೆ ಎದಕ್ಕೆ ಬಂತು?
ಹ್ಞೂ
ಕೊಬ್ಬರಿ ಎಣ್ಣೆ ಆಯಿಲ್ ಹಚ್ಚಿ ತಿಕ್ಕೊಂತ ಇರ್ತವು.
ಹ್ಞೂ
ಹೆಂಗೆ ನಾವು ಮಕ್ಕಳು ಜೋಪಾನ ಮಾಡ್ತೀವಿ ಹಂಗೆ ಜೋಪಾನ ಮಾಡ್ಬೇಕು ಅದನ್ನು.
ಹೌದಲ್ಲ?
ಸುಮ್ಮನೆ ಗನ್ ಐತೆ ಅಂತ ಹೇಳಿ ತಗೊಂಡು ಎಲ್ಲಾರು ಇಟ್ರಪ್ಪಾರ ಅವ್ರು ಹೇಳ್ತಾರೆ, ನಾಳೆ ಬಂದು ಚೆಕ್ಕಿಂಗ್ ಬಂದಾಗ
ಏ ಮತ್ತೆ ಕಾಯ್ತದ
ಹ್ಞೂ ಚಕ್ ಹಿಂಗೆ ಬರ್ತಾರ
ತ್ರಾಸ ಆಕೈತೆ ಅದು.
ಚೆಕಿಂಗ್ ಮಾಡಕ್ ಬರ್ತದೆ.
ಬರ್ತಾರೆ ಬರ್ತಾರೆ, ಚೆಕ್ಕಿಂಗ್ ಬರ್ತಾರೆ.
ಹೇಳ್ಕಪ್ಪ.
ಹರ್ಕೊಂಡು
ಒಂದೊಂದ್ಸರಿ
ಭಾರಿ ಬರ್ತಲ್ರಿ,
ಅಂತ ಚಿರಿತಿ ಬಂದ್ರೆ ನಿಲ್ತೈತಪ್ಪ ಇದಕ್ಕೆ ಸೌಂಡಿಗೆ.
ಭಾರಿ ಬರ್ತ ನೋಡ್ರಿ.
ಈ ಸೊಂಡಿಗೆ ಯಾವುದು ತಡೆಯಂಗಿಲ್ಲ ರೀ ಒಟ್ಟ.
ಹಾಂ, ಎದುರು ಓಡೋಗ್ಬಿಡ್ತಾವ.
ನಾವು ಬಾರಿ ಹೆಂಗೆ ಒತ್ತಿ ಮಾಡ್ತೀರಿ ಹಂಗೆ ಸೌಂಡ್ ಜಾಸ್ತಿ ಸೌಂಡ್ ಆಗ್ತಾರೆ.
ಹ್ಞೂ ಹೌದಲ್ಲ?
ಬಾಯಿ ಏನು ಸಣ್ಣ ಸಿಂಪಲ್ ಮಾಡಿರ್ತೀವಿ ಅದಕ್ಕೆ.
ಹ್ಞೂ
ಸುಮ್ಮನೆ ನಮ್ಮ ನಮ್ಮ ಜೀವ ರಕ್ಷಣೆಗೆ ಅಲ್ಲಿ.
ಆಯ್ತು, ಈಗ ಮತ್ತೆ ರಿಫಿಲ್ ಮಾಡಿ.
ಹ್ಞೂ, ಮತ್ತು ರೆಡಿ ಮಾಡ್ಕೋಬೇಕ್ರಿ ಈಗ.
ಹಾಂ, ಇದಕ್ಕೆ ಅದು ಮದ್ದೆಲ್ಲ ಸಿಗುತ್ತಲ್ಲ
ಹ್ಞೂ, ಹಿರೇಬಳ್ಳಾರಿಗೆ ತೊಂಬರ್ಬೇಕ್ರಿ, ಬಳ್ಳಾರಿಗೆ ಹೋಗಿ ತರ್ಬೇಕು.
ಆ ಬಳ್ಳಾರಿಗೆ? ಇಲ್ಲೆಲ್ಲಿ ಮತ್ತೆ ಬೇರೆ ಕಡೆ ಸಿಗಲ್ಲ.
ವರ್ಷಕ್ಕೆ ಕಷ್ಟ ಕೊಡೋದ್ರೆ ಮತ್ತೆ ಒಂದು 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 ದಿವಸ ಹೆಚ್ಚು ಕಮ್ಮಿ ಇತ್ತಪ್ಪ ಕೊಡಗಿಲ್ಲ ಅವ್ರು.
ವರ್ಷಕ್ಕೆ ಕೊಡಲ್ಲ.
ಹ್ಞೂ ಹ್ಞೂ ಅಲ್ಲಿ ಕಾನೂನು ಪ್ರಕಾರ ರೀ. ಮಸಿ ಹೆಂಗೆ ಬೇಕಂಗೆ ಆಗ್ತಪ್ಪ, ಹೆಂಗೆ ಬೇಕಂಗೆ ಮಾಡ್ತು ಅಂತಂದ್ರೆ ನಡಿಗಿಲ್ಲ ಅಲ್ಲಿ ಅಂಗಡಿಯವ್ರ ಮುಂದೆ.
ಹ್ಞೂ
ಅವ್ರಿಗೆ ಕೇಸ್ ಹಾಕುವಂತಂತಾರೆ ಅವ್ರು. ದುಡಿಯೋ ಮಕ್ಕಳಿಗೆ ಹೆಣ್ಣು ಕೊಡಗಿಲ್ಲ ಅಂದ್ರೆ ಎಂಥವ್ರು ಕೊಡ್ತಾರ ಅನ್ನಂಗೆ ಆಗ್ಬಿಡುತ್ತೆ ನನಗೆ.
ದುಡಿಯೋ ಮಕ್ಳಿಗೆ ಹೆಣ್ಣು ಕೊಡಲ್ಲ ಅಂತಾರ ಅದು ಯಾಕೆ?
ಹೆಣ್ಣು ಕೊಡಗಿಲ್ಲ ಅಂತಾರೆ ಮತ್ತೆ ಅವರು. ಅವು ಕುರಿ ಕಾಯ್ತಾರ, ಒಕ್ಕಲ್ತನ ಮಾಡ್ತಾರ ಅಂತಂತಾರ.
ಹ್ಞೂ
ನೀವು ಹೇಳ್ಬೇಕಿಲ್ಲ ನಮಗೆ ಎಷ್ಟು ಲಕ್ಷ ಐತೆ ಅಷ್ಟು ಲಕ್ಷ ಐತೆ ಅಂತ.
ಈ ಅವ್ರು ಯಾವನೇ ನೌಕರಿ ಮಾಡ್ಲ, ನಮ್ಮ ರೈತರು ದುಡಿದು ಊಟ ಮಾಡಾರ ಅವ್ರು.
ಹ್ಞೂ
ನಾವು ಊಟ ಮಾಡಿದ್ರೆ ಅವ್ರು ಊಟ ಮಾಡ ಆಳಿ ನೋಟ್ ತಿಂತಾರ ಅವ್ರು ಏನ್ರ.
ಇಲ್ಲ.
ಅವ್ರಿಗೆ ನೋಡ್ತೀನಿ ಬಿಡ ನಾಗರ ಸಮಸ್ಯೆ ಅಂತ ಅವ್ರಿಗೆ.
ಹ್ಞೂ
ಎಂಥ ಜನ ಅದ ರೀ ನಮ್ಮಂಥ ರೈತರ ಮಕ್ಕಳಿಗೆ ಕನ್ಯೆ ಕೊಡೋದು ಅಂತಾರೆ. ಏ ಮಾಸ್ತರ್ ನಮ್ಮ ಆಗ್ಬೇಕು, ಯಾವತ್ತ ಪೊಲೀಸ್ ಆಗ್ಬೇಕು, ಇಂಥವ್ರಿಗೆ ನಾವು ಮಾಡ್ಕೊಂತ ಅಂತಂತಾರೆ.
ಹ್ಞೂ
ಆ ಹೆಣ್ಮಕ್ಳಿಗೆ ಬುದ್ಧಿ ಇಲ್ಲ ಅವಕ್ಕೆ.
ಹ್ಞೂ
ಒಕ್ಕಲ್ತನ ಮಾಡೋನು ಮಾಡ್ಕ್ಯಾನ ಲಗ್ನನ.
ಈಗ ಊಟ ಎಷ್ಟೊತ್ತಿಗೆ ಊಟ
ಊಟ ಮಾಡಿಬಿಡಪ್ಪ ರೀ, ಯಾಕಂದ್ರೆ ಹಗ್ಗೆಲ್ಲ ಹೊಡ್ಕೊಂಬಂದಿರು ಇವತ್ತು ಸ್ವಲ್ಪ
ಅಲ್ಲ, ಇದ್ರಾಗ ಸಾಹಸ ಅನ್ಬೇಕು, ನಿಮ್ದೇನಿಲ್ಲ, ಅಕ್ಕರ್ದ ಸಾಹಸ.
ಎಲ್ಲ ಶಿವನಿ ಚಪ್ಪಡ್ರಿ ಅದು
ಅವ್ರು ಅಷ್ಟೆಲ್ಲ ದಣ್ಕೊಂಬಂದು ಮತ್ತೆ ಇಡತ್ನಾಗ ಅಡುಗೆ ಮಾಡ್ತಾರ.
ತರೋದು ಕಸ, ಮರಿ ನೀರು ಕುಡ್ಸೋದು, ಇದೆಲ್ಲ ವ್ಯವಸ್ಥೆ ಅವ್ರದ್ದು.
ಹ್ಞೂ
ಏ ಮತ್ತೆ ಅವ ಕೆಲಸ ಅಲ್ಲ ಅನ್ರಿ ಅವ.
ಅವ್ರದ್ದು ಆದರೆ
ಯಾರು ಇಲ್ಲ ಅಣ್ಣ, ಎಲ್ಲಾರು ಹೋಕಾರ, ನಾ ಇರ್ತೀನಿ ಎರಡ್ನ್ಯಾಗ.
ಹೌದ್ರಿ.
ಹೌದಲ್ಲ ರೀ?
ಹ್ಞೂ, ಎಲ್ಲಾರು ಒಬ್ರು ಮರಿಗೆ ಹೋಕಾರ, ಒಬ್ರು ಕುರಿಗೆ ಹೋಕಾರ, ಅಷ್ಟು ಮಂದಿ ಹೋಕಾರ, ಯಾರು ಇಲ್ಲ.
ಹ್ಞೂ ಹ್ಞೂ
ಇಲ್ಲ ನೋಡಿ, ಈಗ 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 ಓಡ್ತೀನಿ, ಆಗ ಓಡ್ತೀನಿ, ಮೂವರು ಕುರಿ ಹೋಗಾರ.
ಹ್ಞೂ
ಈಕೆ ಒಬ್ಬ ಎರಡು ಹೋಗಲ್ಲ, ಆಕೆ ಒಬ್ಬ ಕುರಿ ಹೋಗಲ್ಲ, ಆಕೆ ಕುರಿ ಬೇಕಲ್ಲ, ಆಕೆ ಮರಿ ಹೋಗಲ್ಲ.
ಆಗ ಮರಿ ಸೌಕರ್ಯ ಆಕೆ ಅಲ್ಲಿದ್ದ ನೋಡ್ರಿ.
ಬರೀ ಮರಿ ಅಂತ.
ಹೋಗು.
ಆಕೆ ಮರಿ ಸಗರ್ತಿ ಆಕೆ ಮರಿದೇನು ಜವಾಬ್ದಾರಿ ಹಾಕಿದ.
ಹ್ಞೂ.
ಒಬ್ಬೊಬ್ರದ್ದು ಒಂದೊಂದು ಕಾರ್ಯ
ಅಂದ್ರೆ ಫಿಕ್ಸ್ ಆಗ್ಬಿಟ್ಟವು ಕೆಲಸ, ಇವ್ರು ಇವ್ರು ಇದನ್ನ ಮಾಡ್ಬೇಕು.
ಹ್ಞೂ, ಏನು ನೀವು ಇದಕ್ಕೆ ಹೋಗ್ಬೇಕು ಇದಕ್ಕೆ ಹೋಗ್ಬೇಕಂತಂದು.
ಹಾಂ
ಇದ್ರ ಮತ್ತೆ ಯಾರು ಏನಾರ ಆತಪ್ಪ ಜಡ್ಡು ಜರ ಬಂತಪ್ಪ ಒಬ್ರು ಬಿಡ್ಸೋದು, ಮೊನ್ನೆಯಾರು ಒಬ್ರು ಕರ್ಕೊಂಬರ್ಬೇಕು ನಾವು.
ಹಾಂ ಹಾಂ ಹಾಂ. ಅಂದ್ರೆ ಶಿಫ್ಟ್, ಇವರಿಲ್ಲ ಅವರು, ಅವರಿದ್ದಾಗ ಇವರು.
ಹಾಂ, ಇವ್ರ ಸದ್ಯಾಗ ಬಂದು ಊಟ ಮಾಡ್ಕೊಂಡು ಮುಂದೆ ಬಂದಿರ್ತಾರೆ.
ಹ್ಞೂ.
ಮತ್ತೆ ಬರ್ಬೇಕು, ಮಾಡ್ಕೊಂಡು ನಿನ್ನ ಊಟ ನಿನ್ನ ಊಟ ನಿನ್ನ ಊಟ.
ಹೌದಲ್ಲ? ಸ್ಪೆಷಲ್ ಏನಾದ್ರು ನಮ್ಗೆ?
ಇವತ್ತು ತತ್ತಿ ಊಟ ನೋಡ್ರಿ, ಇವತ್ತು ತತ್ತಿ ಊಟ, ಸಜ್ಜಿ ರೊಟ್ಟಿ ಜೋಳ ಎಲ್ಲ ಕಲಸಿ ಮಿಕ್ಸ್ ಐತ್ರಿ.
ತತ್ತಿ ಊಟ, ಸಜ್ಜಿ ರೊಟ್ಟಿ. ಹ್ಞೂ
ಊಟ ಮಾಡಿಬಿಡ್ರಿ ಇವತ್ತು. ಹುಡ್ರು ದುಡ್ಕೊಂಬಂದ್ರೆ ತತ್ತಿ ಊರಿ ನೆಪ ಅಂತಂದ್ರೆ ತತ್ತಿ ತಗೊಂಡು ಊಟ ಮಾಡಿಸ್ರಿ.
ಹ್ಞೂ ಹ್ಞೂ. ಆಮ್ಲೆಟ್ ಈಗಿದು.
ಆಮ್ಲೆಟ್
ಅನ್ನ ಹಾಕ ನಮ್ಮನ್ನು ಸ್ವಲ್ಪ ಅಂದ್ರೆ ಇನ್ನೂ ಸ್ವಲ್ಪ
ಆಮ್ಲೆಟಿಗೆ ಉಳ್ಳಾಗಡ್ಡಿ, ಟಮಟೆ ಹಣ್ಣು ಅದೇನು ಹಾಕಲ್ಲ.
ಮಡ್ಕೊಂಡ್
ಏ ಇಲ್ರಿ, ಅದು ಬೇರೆ.
ಹ್ಞೂ.
ಅವರು ಅಲ್ಲಿ ಮಾಡ್ತಾರಲ್ಲ ಅವೆಲ್ಲ ಸುಳ್ರಿ.
ಹಾಂ.
ಇದಕ್ಕೆ ಬೇಯಿಸಿ ಒಳ್ಳೆಣ್ಣೆ, ಬೆಳ್ಳುಳ್ಳಿ, ಖಾರ, ಉಪ್ಪು ಹಾಕಿ ಹುರಿದು ಇದು ರುಚಿ ಆಗೈತೆ.
ಹ್ಞೂ ಹ್ಞೂ. ಇದ್ರಾಗ ಏನಿಲ್ಲ, ಉಪ್ಪು, ಖಾರ, ಬೆಳ್ಳುಳ್ಳಿ.
ಹ್ಞೂ, ಬೆಳ್ಳುಳ್ಳಿ, ಒಳ್ಳೆಣ್ಣೆ ಇಂಥ ಹಾಕಿ ಕೊಡ್ತೇವೆ.
ಹಾಂ. ಟೇಸ್ಟಿಂಗ್ ಪೌಡ್ರು.
ಹ್ಞೂ, ಅದೆಲ್ಲ ಹಾಕಿಲ್ರು. ಅವ್ನು ಹಾಕ್ಬಾರ್ದ್ರೆ ಹೊಟ್ಟೆ ಹೊರ್ತಕವು. ಹಂಗಾಗಿ ಕ್ಯಾನ್ಸರ್ ಆಕೈತಿ, ರೋಗ ಬರ್ತೈತಿ, ಏನೋ ಒಂದು ಆಗ್ಬಿಡ್ತಾವ.
ಹ್ಞೂ. ಹಂಗತೆ ತಿನ್ನೋದ್ರಿಂದ ಟೇಸ್ಟಿಂಗ್ ಪೌಡ್ರ್ ಅವೆಲ್ಲ ಹಾಕಂಗಿಲ್ಲ.
ಹಾಕ್ಬಾರ್ದು ಅವನ್ನ. ಹ್ಞೂ
ದಿನ ಇದೆ ಊಟ
ಹ್ಞೂ, ಏನೋ ಒಂದು ಬೇರೆ ಬೇರೆ.
ಬೇರೆ ಬೇರೆ, ಒಂದಿನ ಜೋಳದ ರೊಟ್ಟಿ, ಒಂದಿನ ಸಜ್ಜಿ ರೊಟ್ಟಿ.
ಹ್ಞೂ,
ದಿನ ಎಷ್ಟು ರೊಟ್ಟಿ ಬಿಡ್ತೀರ ಒಂದಿನಕ್ಕೆ?
8 ಸೇರಿನ ಹೋಗೋದು ನೋಡ್ರಿ ರೊಟ್ಟಿ.
8 ಸೇರಿನ ರೊಟ್ಟಿ ಹೋಗುತ್ತೆ.
8 ಸೇರು ರೊಟ್ಟಿ, 8 ಸೇರು ರೊಟ್ಟಿ, 4 ಸೇರು ನುಚ್ಚು ಮಾಡಿ.
ಹಾಂ, 4 ಸೇರಿನ ನುಚ್ಚು ದಿನ.
ಹ್ಞೂ, ದಿನ 6 ನಾಯಿ ಅದಾವ ರೀ.
ಹ್ಞೂ.
ಮತ್ತೆ ಎಲ್ಲ ಉಣ್ಣಾಕ ಬಣ್ಣಾಕ ಅಂದ್ರೆ 8 ಸೇರು ನುಚ್ಚು ರೀ.
ಮನುಷ್ಯರಿಗೆ ನಾಯಿಗೆ ನುಚ್ಚು.
ನಾವು ಅನ್ನ ಮಾಡೋದು ಕಮ್ಮಿ.
ಹ್ಞೂ. ನುಚ್ಚು ನುಚ್ಚನ್ಯಾಕ ಅಲ್ಲ, ಈಗ ನುಚ್ಚು ಅಂತಂದ್ರೆ ಎಷ್ಟೋ ಮಂದಿಗೆ ಗೊತ್ತಿರೋಲ್ಲ, ನುಚ್ಚು ಹೆಂಗೆ ಮಾಡೋದು ಹೇಳ್ಬಿಡೋದು ಅದು.
ಏನಕ್ಕಲ್ರಿ ದಿನಕ್ಕೆ ಎಷ್ಟು ಬರ್ತಾರ ನುಚ್ಚು ಅಂದ್ರೆ ಹಾಕಿ ಬರ್ತಾರೆ ಜೋಳ ನುಚ್ಚು.
ಹ್ಞೂ ಹ್ಞೂ
ಅವ್ನು ಹೊಟ್ಟೆ ಮುಂದೆ ಹಿಟ್ಟು ಬೇರೆ ಬರ್ತಾರ, ನುಚ್ಚು ಬೇರೆ ಆಗೈತೆ.
ಹ್ಞೂ ಹ್ಞೂ.
ಅರ್ಧ ಮಾಡ್ಕೊಂಡು ನುಚ್ಚು ಮಾಡೋಕೆ ಬರ್ತದೆ. ನೀರು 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 ಕಾಸ್ಬೇಕ್ರಿ ಉಗುರು ಬೆಚ್ಚಗೆ.
ಹೆಂಗೆ ರೆಡಿ ಮಾಡ್ತಾರ? ಹಾಂ.
ಅದಕ್ಕೆ ನುಚ್ಚು ಹಾಕಿ ತಿರಿ ಬಿಡಕ್ಕೆ.
ಜೋಳದನ್ನ ನುಚ್ಚಾಕಿ ತಿರುಬಿಡೋದು.
ತಿರಿ ಬಿಡೋದ್ರೆ ಸೆದಲು ಬರ್ತದೆ, ಸೆದಲು ತೆಗೆದ್ಬಿಡೋದೆ, ಅದಕ್ಕೆ ಉಪ್ಪು ಹಾಕಿಬಿಡೋದೆ.
ಹಾಂ. ಹ್ಞೂ ಹ್ಞೂ.
ಸುಂಕ ತಿರ್ಕೊಂಡು ಕುಂತ್ರೆ ಗಂಟು ಹೊಡೆದ್ಬಿಟ್ರೆ ಸಾಕು, ಸುಂಕಟ ಹಾಕೈತೆ.
ಗಂಟು ಹೊಡಿಲ್ಲ, ಗಂಟು ಆಗ್ಲಾರ್ದಂಗೆ ತಿರುವಿದ್ರೆ ಸೊಂಟಿ.
ತಿರ್ಕೊಂತ ಸುಂಕಟ ಹಾಕೈತೆ. ಅವು ಉಳಿ ಮಜ್ಜಿಗೆ ಇರ್ತವಲ್ಲ, ಉಳಿ ಮಜ್ಜಿಗೆ ಹಾಕಿ ಅದು ಕಡಂಬ್ಲಿ ಅಂದ್ರೆ ನೆನೆ ಹಾಕ್ಬೇಕು ಅದನ್ನ.
ಹ್ಞೂ ಹ್ಞೂ.
ಮುಂಜಾನೆ ಅದನ್ನ ನೆನೆ ಹಾಕಿದ್ದು ಬಿಸಿನೀರು ಹಾಕಿ ತಿರುಗಿಬಿಟ್ರೆ ಕಡಂಬ್ಲಿ ಅದು 5 ದಿವಸ ಇಟ್ಟರು ಆಳ್ಸಗಲ್ಲ, 5 ದಿನ ಇಟ್ಟರು ಆಳ್ಸಗಲ್ಲ ಅದು.
ಹಾಂ, ಕಟಂಬ್ಲಿ ಈಗ ಮಾಡ್ತಾರ ಅದನ್ನ.
ಹ್ಞೂ, ಜೋಳ ಸಂಗಟಿ ಇವ್ರು ಮಾಡಕ್ಕೆ ಬರಲ್ಲ ಇವಕ್ಕೆ. ನಾನು ಹೆಂಡತಿಗೆ ಬರಲ್ಲ, ಯಾರಿಗೆ ಬರಲ್ಲ, ನಮ್ಮವ್ವ ಮಾಡ್ತದಲ್ಲ.
ಹಾಂ,
5 ದಿವಸ ಇಟ್ಕೊಂಡು ಊಟ ಮಾಡಿದ್ವಿ ನಾವು.
5 ದಿನ ಕೆಡ್ತಿದ್ದಿಲ್ಲ.
ಏನಾಗ ಕಟಂಬ್ಲಿ ಅಂದ್ರೆ ಅದು ಬೇರೆ.
ಊಟ ಮಾಡೋದು.
ನುಚ್ಚು ಬೇರೆ, ಸೊಂಟಿ ಬೇರೆ, ಕಟಂಬ್ಲಿ ಬೇರೆ.
ಕಟಂಬ್ಲಿ ಅಂದ್ರೆ ಹುಳಿ ಮಜ್ಜಿಗೆ ಇರ್ಬೇಕು ಅದಕ್ಕೆ. ಹುಳಿ ಮಜ್ಜಿಗೆ ಆಯ್ತಂದ್ರೆ ಕಟಂಬ್ಲಿ ಅಂತಾರೆ ಅದಾಗ.
ಹ್ಞೂ
ಅದಕ್ಕೆ ಹುಂಚಿ ಚಟ್ನಿ ಮಜ್ಜಿಗೆ ಹಾಕ್ಯಂದು ಕುಡಿದ್ಬಿಟ್ರೆ ನೀನು ಹೊತ್ತು ಬಿಡ್ದ ಊಟನೇ ಬೇಕಾಗಿಲ್ಲ ನಮಗೆ.
ಹ್ಞೂ ಅಂದ್ರೆ ಇವತ್ತಿಗೆ 35 ಜನ ನೀವು ಕುಟುಂಬ,
35 ಜನ
ಕೂಡು ಕುಟುಂಬ.
ಕುಡಿ ಕುಟುಂಬ.
35 ಜನಕ್ಕೆ ಅಡುಗೆ ಆಗ್ಬೇಕು.
ಅಲ್ಲಿ ಮನೆಗೆ ಇರ್ತಾರೆ, ಇಲ್ಲಿರೋ ಇಲ್ಲಿರ್ತವೆ.
ಹ್ಞೂ. ಇಲ್ಲಾರ ಇಲ್ಲಿರ್ತ ಅಲ್ಲಿ ಮನೆಗೆ ಒಂದಿಷ್ಟು ಜನ ಇಲ್ಲಿ.
ಮನ್ಯಾಗ ಹೆಣ್ಮಕ್ಳು ಗಂಡು ಹುಡ್ರು ಇಬ್ಬರು ಇರ್ತಾರೆ, ಇಲ್ಲಿ ಅಟ್ಟಿಗಿರೋರು ಭಾಳ ಮಂದಿ ಇಲ್ಲಿ.
ಹ್ಞೂ. ಅಟ್ಟಾಗಿಲ್ಲೇ ಭಾಳ ಮಂದಿ. ಹ್ಞೂ. ಮಳೆ ಗಿಳಿ ಬಂದ್ರೆ ಹೆಂಗಂತ?
ಮಳೆ ಬಂದ್ರೆ ಚಲೋ ರೀ. ಹೆಣ್ಮಕ್ಳು ಇಲ್ಲಿ ಬಿಡ್ತಾರೆ ರೀ, ಆರಾಮ್ ಭಾಳ ಇರ್ತಾವೆ, ಕೊಚ್ಚ ಮಕ್ಕೊಂಬಿಡ್ತಾವೆ ನಾವು.
ಹಾಂ. ಹ್ಞೂ. ಅಂದ್ರೆ ಹಾಂ.
ಅದು ತಾಡ್ಪತ್ರಿ ಇರ್ತಾವೆ ರೀ, ತಾಡ್ಪತ್ರಿ ಒಂದು ಅಡಿ ರಾಶಿ ಅಂದು ಮ್ಯಾಲೆ ತಾಡ್ಪತ್ರಿ ಹಾಕಿ ಮಕ್ಕೊಂಬಿಡ್ತಾವೆ ನಾವು.
ಹ್ಞೂ. ಅಷ್ಟ ಮ್ಯಾಗ ಮಳೆ ಏನಾರು ಬರಲಿ ಕೆಳಗೆ.
ತೋರ್ಸಂಗಿಲ್ಲ ಅವು, ಏನೋ ಬರಲ್ಲ, ನೀರು ಬಂದ್ರೂ ತೋರ್ಸಂಗಿಲ್ಲ ಅದು.
ಹಾಂ, ಹೌದಲ್ಲ.
ಆರಾಮ್ ಬೇದ್ರೆ ಆರಾಮ್.
ಇಲ್ಲಿ ಕರಡಿ ಚಿರತೆ ಹ್ಞೂ
ಎಲ್ಲದ ರೀ, ಇದು ಕಾಳು ಚಿಕ್ಕ ಚಿಕ್ಕದಾವ ಬರ್ತದ್ರಿ.
ಬರ್ತಾವ. ಈಗ ನಮ್ಮ ಹುಡುಗಿಗೆ ಎದರ್ತಾನೆ ಈಗ ಒಳ್ಳೆ ಹೋಗಾಕ.
ಮೊನ್ನೆ ಇಲ್ಲೇ ಬಂದಾರ ರೀ, ಇಲ್ಲೇ ಇಲ್ಲೇ 2-3 ಗಾಡಿ ಬಂದಾರ ಇಲ್ಲೇ.
ಹ್ಞೂ
ಈ
ನಮ್ದು ಈ ದೋಣಿ ಐತಲ್ರಿ, ಕಾಯಿ ಬರ್ತದೆ ನೋಡಿ ನೀರು.
ಹ್ಞೂ.
ಮನೆ ಈ ನಮ್ಮ ಬರೋದು ಕಮ್ಮಿ ಐತಿ,
ಕುಡಿಯಾಕ
ನೀರು ಅಲ್ಲಿ ಕುಡ್ದು ಹೋಗೈತಿ, ನೀರೆಲ್ಲ ಅಲ್ಲಿ ಕಾಯಿ ಬರ್ತದೆ.
ಬ್ಯಾಸ್ಗಿ ಟೈಮ್ ಕಮ್ಮಿ ಬರ್ತದೆ ರೀ ಎಲ್ಲ.
ಅಲ್ಲ, ನಾವು ರಾತ್ರಿಗೆ ಒಳ್ಳೆ ಹೋಗ್ಬೇಕು ಅನ್ಕೊಂಡಿವಿ.
ಏನು ಮಾಡಲ್ಲ, ಏನು ಮಾಡ್ತಾರೆ
ಜೋಳ ಸಜ್ಜಿ ಎಲ್ಲ ನೀವು ಹೊಲ್ದಾಗ ಬೆಳ್ಕೊಂತೀರ?
ನಮ್ಮ ಹೊಲ್ದ ಅಂದ್ರೆ.
ಹೊಲ್ದಾಗ ಹೊಲ ಎಷ್ಟೈತಿ?
2 ಎಕರೆ ಐತ್ರಿ.
52 ಎಕರೆ.
ನೋಡಿ ಹೊಡೆದು ಮತ್ತೆ ಸೌಂಡ್ ಚೊಕರತ್ತ
ಸ್ವಲ್ಪ ಸ್ವಲ್ಪ. ಹಾಂ, ಸಾಕು ಸಾಕು ಸಾಕಕ್ಕ.
ಮ್ಯಾಚ ಹಣ ಮ್ಯಾಚ್ ಬಂದಿಲ್ಲ
ಏ ಇಲ್ಲ ಅಣ್ಣ, ಇಲ್ಲ, ಹಂಗೇನಿಲ್ಲ ಹಂಗೇನಿಲ್ಲ.
ಬಿಸಿ ಬಿಸಿ ಸೊಂಟಿ.
ಬಿಸಿ ಸೊಂಟಿ ಅದನ್ನ ಈಗ ಮಾಡ್ಯಾರ. ನಾವು ತಗೊಳಪ್ಪ ಇಲ್ಲ ಬಿಡ್ರಿ, ಯಾರು ಉಣಗಿಲ್ಲ ಅವು. ಒಟ್ಟು ಬಿಸಿ ಅದ, ಯಾವಾಗಾರ ಬರಲ್ಲ.
ಹಾಂ, ಸೊಂಟಿ ಅಂದ್ರೂ ಬಿಸಿ ಅದ.
ಬಿಸಿ ಅದ, ಬಿಸಿ ಅದ ಸೊಂಟಿ, ಬಿಸಿ ರೊಟ್ಟಿ.
ಹಾಂ,
ಅವ್ರಿಗೆ ಯಾಕೆ
ತಂಗಿ ಹಾಲು. ಹ್ಞೂ. ದಿನ ದಿನ ಶುಂಠಿ ಹಾಲು.
ಹಾಲು ಸುಂಟು ಉಣ್ಲಿಕ್ಕಂದ್ರೆ ನಿದ್ದೆ ಬರಗಲ್ರಿ. ಹಾಲು ಸುಂಟು ಉಣ್ಬೇಕು ಮತ್ತೆ, ಹಂಗಾರೆ ನಿದ್ದೆ ಕಡ್ದು ಮಗ.
ಸಾಕು ಸಾಕು.
ನೀವು ಯಾವಾರ ಗುಳಿಗೆ ನುಂಗಿ ನಿದ್ದೆ ಮಾಡ್ತಾರೆ, ನಾವು ಎಲ್ಲ ಹಾಲು ಸುಂಟು ಉಂಡ್ರೆ ನಿದ್ದೆ ಬರೋದು ನಮಗೆ.
ಹಾಂ ಹಾಂ.
ನೀವು ನಿದ್ದೆ ಮಾಡ್ರಿ, ಅದು ಗೊತ್ತಾಗ ನಿಮಗೆ.
ಸಾಕವಿ ಸಾಕವಿ.
ಹಾಕೋದಲ್ಲ ಅವೇನು ಆಡಿನಲ್ಲ ಕುರಿಯಲ್ಲ ಹಾಕೋದಲ್ಲ ನಾವು ಅಷ್ಟು ಹಾಕೋದಲ್ಲ.
ಆಕಳದ ಹಾಲು.
ಕುರಿ ಹಿಂಡಾಗಲ್ಲ ಆಡಿನ ಮರಿ ಹುಟ್ಟಿವಲ್ರಿ ಇಲ್ಲಿ
ಈಗ ಮರಿ ಹುಟ್ಟಿವಲ್ಲ, ಕುರಿಯ ಹಾಲು ಹಿಂಡಗಲ್ಲ,
ಹಾಂ, ಈಗ ಇವು ಆಕಳ ಹಾಲು,
ಮರಿಗೆ
ಹಾಕೋದಲ್ಲ ಅವು, ಜವಾರಿ ಹಾಕೋದಲ್ಲ.
ಜವಾರಿ ಆಕಳ ಹಾಲು.
ಆನಂದ ಬಾಯ್.
ಅಲ್ಲ, ಸದ್ಯಕ್ಕೆ ಈಗ ನಾವು ಪುಣ್ಯವಂತರು.
ಎಲ್ಲ ದೇವ್ರು ಕೊಟ್ಟ ಶಿವದಾನ ಅದ. ನಾವು ನಮ್ದೇನೈತಿ?
ಅಲ್ಲ, ಪ್ಯಾಕೆಟ್ ಹಾಲು ಉಂಡು.
ಏ ಅದೇ ಪ್ಯಾಕೆಟ್ ಅಲ್ರಿ, ಅವು ಯಾ ಪೌಡ್ರ್ ಕಲಿಸಿ ಎಲ್ಲ ಪ್ಯಾಕೆಟ್ ಹಾಲು ಮಾಡ್ತಾರೆ ಅವ್ರು.
ಹಾಂ.
ಅದು ಎಲ್ಲಿ ರಂದೆ?
ನಮ್ಗೆ ಜವಾರಿ ಹಾಲು.
ಹಾಲು ವಿಷಯ ಅಂತ.
ಜವಾರಿ ಹಾಲು ರುಚಿನ ಬೇರೆ ನೋಡೋದು.
ಈ ರುಚಿ ಹಾಕವಿಲ್ರಿ ಇರಂತ ಪ್ಯಾಕೆಟ್ ಹಾಲು ರುಚಿ ಹಾಕವ್.
ದರ್ಶಕ ಅಂತಾರಲ್ರಿ, ಇದು ಆ ಇರ್ತಾವ ಒಂದು 300 400 ಇರ್ತಾವು ರುಚಿ ಬರೋ ನಾವು.
ಹ್ಞೂ.
ಅಂತೇವ.
ಇವು ನಿಮ್ಮ ಜವಾರಿ ಆಕಳ ಎಷ್ಟು ಅಂತ ಒಂದು ಆಕಳ?
ಅದನ್ನ ಮಳೆ ಆದ್ರೆ ಹಸ್ರು ಮೇದ್ರ ಇವತ್ತೊಂದು ಚೇರಿ ಕೊಡ್ಬೋದು, ಎರಡು ಚೇರಿ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಮಳೆ ಇಲ್ದಕ್ಕೆ ಈ ವರ್ಷ ಎಲ್ಲಿ ಐತಿ ಮಳೆನೇ ಎಲ್ಲಿ ವರ್ಷ
ನೋಡಿ.
ಹೌದಲ್ಲ?
ಆರು ಒಂದು ಎರಡು ಚೇರಿ ಕೊಡ್ತಾವು.
ಅಲ್ಲ, ಹಿಂಗತ್ತೆ ಭರ್ಜರಿ ಊಟ ಮಾಡಿ ಎಷ್ಟು ಬೈಲಿಗೆ ಹಾಸಿಗೆ ಮಕ್ಕಂಬಿಟ್ರ.
ಹ್ಞೂ ನಿದ್ದೆ ಕಣ್ತು ಮಾಡ್ಬೇಕಾಯ್ತು.
ಹ್ಞೂ
ನಿಮ್ಮ ಅಂತ ಹೊಟ್ಟೆ ಉಂಡು ಮಕ್ಕಂದ್ರ ನಾಯಿ ಬಾವು ಅಂದ್ರೆ ಎದುರೇ ಬಿಡ್ತು ನಮ್ಗೆ.
ನಾಯಿ ಬಗಳಿದ್ರೆ ನಿದ್ದೆ ಬರಲ್ಲ ನೋಡ್ರಿ ಅಲ್ಲಿ ನಮಗೆ.
ಹಾಂ,
ಹಾಂ ಹೌದು. ಅವು ತೋಳ ಗೀಳ ಏನಿಲ್ಲಲ್ಲ?
ಅದು ಎಲ್ಲ ಅದಾವ.
ಎಲ್ಲದವ್ರಿ ಭಾಳ ಕಮ್ಮಿ ಆಗ್ಯಾವ.
ಹಾಂ, ಭಾಳ ಕಮ್ಮಿ ಅದಾವಲ್ಲಿ.
ಈಗೆಲ್ಲ ಚಿರತ ಗಾಳಿಗಳು ಬಂದು
ಮಸ್ತ್ ಇತ್ತು ಊಟ ಆದ್ರೆ.
ಹೆಂಗೆ ದೇವ್ರ ಕೂಟ ಸಿಗದಂತ. ಹಾಂ
ಅಲ್ಲ, ಈಗ ನಾವು ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲಾಗ ಅದು ಇದು ತಿಂದು ರುಚಿ ಐತೆ ಅನ್ನೋದಕ್ಕಿಂತ
ಸುಳ್ಳ ನೀವು ದ್ರೇಕ್ ಹಿಡ್ಕೊಂಡ್ರ ಅಟ್ಟ ದ್ರೇಕ್ ಹಿಡ್ಕೊಂಡ್ರಿ ಆ ಕ್ಯಾನ್ಸರ್ ಬಿಡ್ತಾವ
ಕೇಳಪ್ಪ.
ಫುಲ್ಲಾಗೋತು ಈಗ.
ಫುಲ್ ಹತ್ರ ಇಟ ಉಣದ.
ಹ್ಞೂ, ಇಷ್ಟ.
ನಾವೆಲ್ಲ ಈಗ 4 ರೊಟ್ಟಿ ಉಂಡೀನಿ
ಹಾಂ,
ನಿಮ್ಮಂಗೆ ದುಡಿಯಲ್ಲಲ್ರಿ.
ಅಲ್ರಿ, 4 ರೊಟ್ಟಿ ಉಂಡಿವಿ.
ದುಡಿಗಲ್ಲ.
ನೀವು 2 ರೊಟ್ಟಿ 1.5 ರೊಟ್ಟಿ ಉಂಡ್ರಿ, ಮತ್ತೆ ಕಂಕಳ ಶುಂಠಿ ಹಾಲು ಉಂಡಿ.
ಹ್ಞೂ ಹ್ಞೂ
ಹಾಂ
ಮೈ ಬಗ್ಗಿಸಿ ನಿಮ್ಮಂಗೆ ದುಡಿಯಲ್ಲಲ್ರಿ ಮುಂಜಾನೆ ಅಂತ.
ಹಾಂ
ನಾನು ಯಾವ ದುಡಿಯೋದು ಬಿಟ್ಬಿಟ್ಟಿನಿ ಈಗ. ಗಾಡಿ ಮೇಲೆ ಅಡ್ಡಾಡಕೈತಿ ಈಗ ಕಮ್ಮಿ ಆಗೈತಿ ದುಡಿಮೆ, ಬರೀ ಅಡ್ಡಾಡೋದು ಹೆಚ್ಚಾಗೈತಿ ಈಗ.
ಹೋಗ್ತೀವಿ ಬರ್ತೀವಿ ಆಟ ಅಲ್ಲ. ರಾಜ್ಕುಮಾರ್ ಫ್ಯಾನ್ ಅನ್ರಿ ನೀವು?
ಹ್ಞೂ
ಅಭಿಮಾನಿ.
ಹಾಂ.
ಅಭಿಮಾನ್ರಿ
ರಾಜ್ಕುಮಾರ್ ಅಭಿಮಾನಿ.
ಅದ
ಹಾಂ
ಹ್ಞೂ ರೀ.
ಫೋನಿಗೆ 15.
ಹಾಂ. ಒಂದು ರಾಜ್ಕುಮಾರನ ಸಿನಿಮಾ ಅಷ್ಟಿಷ್ಟ ನಿಮ್ಗೆ?
ಅಷ್ಟ ಅದಂದ್ರೆ ಎಷ್ಟಾದ್ರೂ ನೋಡ್ತ
ಬಂಗಾರದ ಮನುಷ್ಯ.
ಹ್ಞೂ,
ಒಟ್ಟು ಬದ್ಲಿರು ನೋಡೋಂಗಿಲ್ಲ ಈಗ ಒಟ್ಟ.
ನೋಡಂಗಾಗಲ್ಲ. ಹ್ಞೂ
ಯಾಕಾರ ಆತ ಈಗ ಪ್ಲಿಂಗ್ ತೆಗಿತಾರ, ಇಷ್ಟು ಕಾಪ್ ಸೀಟ್ ತೊಡ್ಕೊಂಡು ಪ್ಯಾಡ್ ತೊಡ್ಕೊಂಡು
ಹಾಂ ಹ್ಞೂ ಹ್ಞೂ. ಅಲ್ಲ, ಜಸ್ಟ್ ಸಿನಿಮಾ ಗಿನ್ಮಕ್ಕೆ ಹೋಗ್ಯಾನ ಅಮ್ಮರ್ನ ಕರ್ಕೊಂಡು?
ಕರ್ಕೊಂಡು ಹೋಗಿಲ್ಲ. ಹೋಗಿನಿ ಒಮ್ಮೆ ಕುಷ್ಟಿಗೆ ಹೋಗಿನಿ ಹೋಗಿನಿ ಕರ್ಕೊಂಡು ಹೋಗಿನಿ, ಹೋಗಿಲ್ಲ ಅನ್ನಂಗಿಲ್ಲ.
ಹೋಗ್ಯಾನ? ಹಾಂ
ಯಾವಾಗ ಹೋಗಿನಂದ್ರೆ ಇದು ಯಾವಾಗ ಬಿತ್ತಪ್ಪ ಯಪ್ಪ ರಾಜ್ಕುಮಾರ್ ಮಗಂದ ನಂಜುಂಡಿ ಕಲ್ಯಾಣಿ ಯಾವಾಗ ಬಿತ್ತ ಭಾರಿ ಇರ್ತದ.
ಹಾಂ ಹಾಂ
ಅದು ನೋಡಕ್ಕೆ ಹೋಗಿದ್ವಿ, 3 ಸಲ ಹೋಗಿದ್ವಿ ಅದನ್ನು. ಆಕಿ 3 ಸಲ ಅದು ಕರ್ಕೊಂಡೋಗಿ ಬರೀ ರಾಜ್ಕುಮಾರ್ ಅಷ್ಟ ಮೊದ್ಲು ನೋಡಂಗಿಲ್ಲ.
ಹ್ಞೂ. ರಾಜ್ಕುಮಾರನ ಅಷ್ಟ ನೋಡಿ ನೋಡಂಗಾಗಲ್ಲ.
ಮೈ ತುಂಬ ಬಟ್ಟೆ ಅಂತ ಇರ್ತಾವಲ್ಲ ಈಗಿನಾರ ಏನು ಇಲ್ಲಿ ಇಟ್ಟು ಪೂರ್ತಿ ಹಾಕ್ಯಂತಾರ, ಅವೆಲ್ಲ ಸೇಡ್ತನ ಮಾಡ್ತಾರ ಅವ್ರು.
ಹ್ಞೂ ಹ್ಞೂ.
ಎಲ್ಲ ಹಾಕ್ತಂಗೆ ಇರುತ್ತೆ.
ಅವಾಗ ಹಂಗತೆ ಮಾಡ್ತಿರ್ಲಿಲ್ಲ.
ಅವ ಹಂಗಿಲ್ಲ ಮಾಡ್ಯಾರ ಅವ್ರು, ಮಾಡಿಲ್ಲ.
ಹ್ಞೂ,
ಬಲು ಇಷ್ಟ ಇಂಟ್ರೆಸ್ಟ್ ನಂಗೆ ಅದ ನೋಡ.
ಬಲೆ ಇಂಟ್ರೆಸ್ಟ್.
ಹ್ಞೂ
ಮತ್ತೆ ಈಗ ಹೋಗಲ್ಲ ಒಟ್ಟ ಸಿನಿಮಾ?
ಇಲ್ಲ ಇಲ್ಲ, ಈ ಒಟ್ಟ ಹೋಗಂಗಿಲ್ಲ ನಾನು.
ಸಿನಿಮಾ ಟಚ್ ಇಲ್ಲ.
ಈ ಫೋನ್ ಬಂದಾವಲ್ರಿ ಅದಕ್ಕನ್ರಿ.
ಇಲ್ಲ ಇಲ್ಲ ಒಟ್ಟ ಹೋಗಲ್ರಿ ಈಗ ಆ ರಾಜ್ಕುಮಾರ್.
ನೀವು ಮತ್ತೆ ಫೋನ್ಯಾಗ ಸ್ನೇಹಿತರೆ ನೋಡಿದ್ರಲ್ಲ ನಮ್ಮ ಸಿದ್ದಪ್ಪ ಕಂಠರಾಜರ್ದು ಜೀವನ ಶೈಲಿ ಹೆಂಗಿರುತ್ತೆ, ಅವ್ರ ಕುಟುಂಬದ ಜೀವನ ಶೈಲಿ ಹೆಂಗಿರುತ್ತಂತ. ಜೊತೆಗೆ ಸಜ್ಜಿ ರೊಟ್ಟಿ, ಅದನ್ನ ಆಮ್ಲೆಟ್ ಅನ್ನಲ್ಲ ಅವರು, ಹುರಿದ ತತ್ತಿ ಅಂತಾರೆ. ಆ ಥರದ್ದೊಂದು ಆಮ್ಲೆಟು ಜೊತೆಗೆ ನುಚ್ಚು, ಸೊಂಟೆ ನುಚ್ಚು ಅಜ್ಜಾರ್ ನಾವು ಉಂಡದ್ದು ಸೊಂಟಿ ಸೊಂಟಿ.
ಸೊಂಟಿ ಕಟಂಬ್ಲಿ ಅಲ್ಲ ಅದು.
ಹಾಂ, ದೇಸಿ ಹಸುವಿನ ಶುದ್ಧವಾದಂಥ ಹಾಲು. ಭರ್ಜರಿ ಊಟ ಮಾಡಿದ್ವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಸದ್ಯ ಊರಿಗೆ ಹೋಗಕ್ಕೆ ಮನಸ್ಸಿಲ್ಲ, ಹಾಸಿಗೆ ಕೊಟ್ಬಿಟ್ರೆ ಇಲ್ಲೇ ಮಲ್ಕೊಂಬಿಡ್ತೀವಿ, ಅಷ್ಟು ಸಂತೃಪ್ತಿ ಆಗೈತೆ. ಆಮೇಲೆ ಪರಿಸರದ ಮಧ್ಯೆ ಈ ಥರ ಒಂದು ಅದ್ಭುತವಾದಂಥ ಊಟ ಉಂಡದ್ದು ನಮಗೂ ಭಾಳ ಖುಷಿ ಆಯಿತು. ಸಿದ್ದಪ್ಪಾಜಿ ಅವ್ರದ್ದು ಒಂದು 800 ಕುರಿ ಮಾಲೀಕರು, ಒಂದು
1978ರಲ್ಲಿ ನಾವು ಮಾಡಿರೋದು ಬದುಕು 7 ಬದುಕು ತಂದು ಕೊಟ್ಟದ್ದು.
7ರಿಂದ ಸ್ಟಾರ್ಟ್ ಆಗಿದ್ದು ಇವತ್ತು 800 ಕುರಿ.
800 ಕುರಿ, 26 ಎಕರೆ ಜಮೀನು ಕೊಂಡಿದ್ದು.
ಹ್ಞೂ ಹ್ಞೂ
ಒಟ್ಟು 50 ಎಕರೆ ಜಮೀನು ನಮ್ಮದು, 52 ಎಕರೆ
50 ಎಕರೆ, 52 ಎಕರೆ ಜಮೀನು ಬರೀ ಕುರಿ ಮ್ಯಾಗ ಹಿಡ್ದಿರೋದು.
ಕುರಿ ಮೇಲೆ ಹಿಡಿದ್ರದು.
ಹೌದಲ್ಲ?
7 ಮಂದಿ ಹೆಣ್ಮಕ್ಳು ಲಗ್ನ ಮಾಡೀವಿ, ಮತ್ತು ಈ 4 ಮಂದಿ ಗಂಡು ಮಕ್ಳು ಲಗ್ನ ಮಾಡೀವಿ, ಮತ್ತು 5 ಮನೆ ಹಾಕ್ಸ್ಕೊಂಡ್ವಿ, ಇಷ್ಟು ಅಂತ ಹಾಕ್ಸ್ಕೊಂಡ್ವಿ.
ಹ್ಞೂ ಹಬ್ಬ ಅದ್ಭುತವಾದಂಥ ಸಾಧನೆ ಸ್ನೇಹಿತರು. ಹೇಳ್ಬೇಕಂತಂದರೆ ಈ ಥರದ ಕುಟುಂಬದ ಜೊತೆ ಇವತ್ತು ನಾವು ಊಟ ಮಾಡಿದ್ದು, ಈ ತಂಪಾದ ರಾತ್ರಿಲಿ ಊಟ ಮಾಡಿದ್ದು ನಿಜವಾಗ್ಲೂ ನನ್ನ ಲೈಫಲ್ಲಿ ನಾ ಮರೆಯೋಕ್ಕಾಗದೇ ಇರೋಂಥ ದಿನ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮರೆಯೋಕೆ ಹೋಗ್ಬಿಡಿ. ಇಂಥ ಹಲವಾರು ವಿಶೇಷ ವ್ಯಕ್ತಿಗಳನ್ನ ನಿಮ್ಮ ಮುಂದೆ ತರಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.